ಹಾಯ್ ವೀಕ್ಷಕರೇ, welcome back. ಹಳದಿ ಲೋಹವಾಗಿ ಹೆಸರುವಾಸಿಯಾಗಿರುವ ಚಿನ್ನದ ದರ ದಿನದಿಂದ ದಿನಕ್ಕೆ ಏರುತ್ತಿದ್ದು, ಕೈಗೆಟುಕದಷ್ಟು ಎತ್ತರದಲ್ಲಿ ಇಂದು ಚಿನ್ನದ ದರ ಏರಿಕೆಯಾಗಿದೆ ಎಂದರೆ ತಪ್ಪಿಲ್ಲ. ಮಹಿಳೆಯರಿಂದ ಹಿಡಿದು ಪುರುಷರವರೆಗೂ ಚಿನ್ನವನ್ನು ಖರೀದಿಸುವ ಗುಂಪೇ ಇದ್ದು, ಚಿನ್ನ ಹೆಚ್ಚು ಬೇಡಿಕೆಯ ವಸ್ತು ಎಂದೆನಿಸಿದೆ. ಇದೀಗ ಸತತವಾಗಿ ಮತ್ತೆ ಬಂಗಾರದ ಬೆಲೆಯಲ್ಲಿ ಇಳಿಕೆಯಾಗಿದ್ದು, ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಇಂದು ಬೆಳಿಗ್ಗೆ ಚಿನ್ನದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ, ಸದ್ಯ ಇರುವ ಬೆಲೆ ಎಷ್ಟು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಚಿನ್ನ ಪ್ರಿಯರಾಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಮ್ಮ ಕರ್ನಾಟಕದಲ್ಲಿ ಇಂದು ಚಿನ್ನದ ಬೆಲೆ 22 ಕ್ಯಾರೆಟ್ ಚಿನ್ನಕ್ಕೆ ಪ್ರತಿ ಗ್ರಾಂಗೆ ರೂಪಾಯಿ 6,574 ರೂಪಾಯಿ ಮತ್ತು 24 ಕ್ಯಾರೆಟ್ ಚಿನ್ನಕ್ಕೆ 7,172 ರೂಪಾಯಿ ಇದೆ. ನಿನ್ನೆಗೆ ಹೋಲಿಸಿದರೆ ಇಂದು ಚಿನ್ನದ ಬೆಲೆ ಬರೋಬ್ಬರಿ 1,500 ರೂಪಾಯಿ ಇಳಿಕೆಯಾಗಿದೆ. ಹಬ್ಬವಿರಲಿ, ಮದುವೆ ಇರಲಿ, ಸಭೆ ಸಮಾರಂಭಗಳಿರಲಿ, ಅಲ್ಲಿ ಚಿನ್ನದ ಹೊಳಪು ಮಿಂಚುತ್ತಿರುತ್ತದೆ. ಇದರ ಬೇಡಿಕೆ ಮತ್ತು ಹೆಚ್ಚಿನ ಕೊಳ್ಳುವಿಕೆಯಿಂದ 3-4 ವರ್ಷದ ಹಿಂದೆ ಇದ್ದ ಗೋಲ್ಡ್ ರೇಟ್ ಬೆಲೆ ಅದು ಯಾವಾಗ ಈ ಪಾಟಿ ಏರಿಕೆಯಾಯಿತು ಗೊತ್ತೇ ಆಗಿಲ್ಲ. ಬೇಡಿಕೆ, ಪೂರೈಕೆ, ಸಂಪತ್ತಿನ ಸಂಕೇತ, ದೇಶದ ಆರ್ಥಿಕತೆಯ ಬಲ, ಹೀಗೆ ಸುಮಾರಷ್ಟು ಕಾರಣಗಳಿಂದ ಬಂಗಾರದ ದರ ಏರುತ್ತಲೇ ಇದೆ. ಈ ಕಾರಣಗಳ ಜೊತೆ ಜಾಗತಿಕ ಅಂಶಗಳು, US dollar ದರದಲ್ಲಿ ಏರಿಕೆ, ಇವೆಲ್ಲ ಈಗಿನ ಬಂಗಾರದ ಏರಿಕೆಗೆ ಕಾರಣವಾಗಿದೆ. ನಿನ್ನೆಗೆ ಹೋಲಿಸಿದರೆ ಇಂದು ಮಾರುಕಟ್ಟೆಯಲ್ಲಿ ಚಿನ್ನದ ದರದಲ್ಲಿ ಇಳಿಕೆಯಾಗಿದೆ. ಬೆಂಗಳೂರಿನಲ್ಲಿ ಇಂದು 22 ಕ್ಯಾರೆಟ್ ಬಂಗಾರದ ಬೆಲೆ 65,740 ರೂಪಾಯಿಯಾಗಿದ್ದರೆ, ಪ್ರತಿ ಗ್ರಾಂನ ಬೆಲೆ ಹೇಗಿದೆ ಅಂತ ನೋಡುವುದಾದರೆ, ಇಂದು ಮಾರುಕಟ್ಟೆಯಲ್ಲಿ ಪ್ರತಿ ಗ್ರಾಂ 22 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 65,740 ರೂಪಾಯಿಯಾಗಿದೆ. 24 ಕ್ಯಾರೆಟ್ ಬಂಗಾರದ ಬೆಲೆ 71,720 ರೂಪಾಯಿಯಾಗಿದೆ. ಇನ್ನು ಬೆಳ್ಳಿ ದರ ಎಷ್ಟು ಎಂದು ನೋಡುವುದಾದರೆ, ಬಂಗಾರ ಒಂದೇ ಅಲ್ಲ, ಬೆಳ್ಳಿ ದರ ಕೂಡ ಏರಿಕೆಯಾಗುತ್ತಿದೆ. ಬೆಳ್ಳಿಯ ಬೆಲೆ ಇಂದು ಕೊಂಚ ಕಡಿಮೆಯಾಗಿದೆ. ಇಂದು ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ಬೆಳ್ಳಿ ದರ ರೂಪಾಯಿ 83,500 ಆಗಿದೆ. ಬೆಂಗಳೂರು ನಗರದಲ್ಲಿ ಇಂದು ಪ್ರತಿ 10 ಗ್ರಾಂ, 100 ಗ್ರಾಂ, 1000 ಗ್ರಾಂ ಬೆಳ್ಳಿ ಬೆಲೆಗಳು ಕ್ರಮವಾಗಿ 826 ರೂಪಾಯಿ, 8,260 ರೂಪಾಯಿ ಹಾಗೂ 82,600 ರೂಪಾಯಿಗಳಾಗಿವೆ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಎಲ್ಲ ಚಿನ್ನ ಪ್ರಿಯರಿಗೆ ವಾಟ್ಸ್ಆ್ಯಪ್ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.